ನಮ್ಮ ಕನ್ನಡ ಚಿತ್ರರಂಗ ತೊಂಬತ್ತು ವರ್ಷವನ್ನು ಮುಗಿಸ್ಕೊಂಡಿದೆ. ಅರವತ್ತು ವರ್ಷದ ಪಾಲು ದ್ವಾರಕೀಶ್ ಅವರಿಗೆ. ಯಾಕೆಂದ್ರೆ ಅವರ ಸೋದರ ಮಾವ ಹುಣಸೂರು ಕೃಷ್ಣಮೂರ್ತಿಗಳು ಚಿತ್ರ ಬರಹಗಾರರಾಗಿದ್ದರು. ರಾಜ್ಕುಮಾರ್ ಅವರ ಕಾಲ್ ಶೀಟ್ ಪಡೆದು ಒಂದು ಚಿತ್ರ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇತ್ತು ಅವರಿಗೆ. ಹೇಳ್ಬೇಕಂದ್ರೆ ದ್ವಾರಕೀಶ್ ಅವರು ಚಾಲೆಂಜಿಂಗ್ ಗುಳ್ಳ. ಸಿನಿಮಾದ ಬಗ್ಗೆ ಭಾಳ ಆಂಬಿಷನ್ ಇರ್ತಕ್ಕಂಥವನು. ಗಳಿಸಿದ್ದನ್ನೆಲ್ಲ ಬೇರೆ ಎಲ್ಲೋ ಹಾಕಿದ್ರೆ ಇವತ್ತು ಅವ್ರು ಎಲ್ಲೋ ಇರೋರು. ವಿಷ್ಣುವರ್ಧನ್ ಹತ್ರ ಹೋಗಿ ಒಂದು ಕಾಲ್ ಶೀಟ್ ಕೇಳಿದಾಗ ಅವ್ರು ಇಲ್ಲೇ ಅಂದಲೇ ಕಾಲ್ ಶೀಟ್ ಕೊಟ್ಟು ಆಪ್ತ ಮಿತ್ರ ಅಂತ ಒಂದು ಚಿತ್ರ ಮಾಡಿದರು. ಆದರೆ ಎಲ್ಲ ಸಿನಿಮಾಗೆ ಹಾಕ್ದ, cinema cinema cinema. YouTube channel ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಾನಿವತ್ತು ಹೇಳೋಕೊಟ್ಟಿರ್ತಕ್ಕಂಥದ್ದು ಮೊನ್ನೆ ಮೊನ್ನೆ ಅಂದರೆ ವಿಧಿವಶರಾಗಿರ್ತಕ್ಕಂಥ ದ್ವಾರಕೀಶ್ ಅವರ ಬಗ್ಗೆ. ಇದು ನೋಡಿದ್ದಲ್ಲ, ಕೇಳಿದ್ದು. ಅದನ್ನು ನಾನು ನಿಮಗೆ ಹೇಳ್ತಿದ್ದೀನಿ. ಈಗ ನಮ್ಮ ದ್ವಾರಕೀಶ್ ಅವರ ಚಿತ್ರ ಜೀವನದ ಬಗ್ಗೆ ಯೋಚನೆ ಮಾಡಿ ಮಾತಾಡಿದರೆ, ನಮ್ಮ ಕನ್ನಡ ಚಿತ್ರರಂಗ ತೊಂಬತ್ತು ವರ್ಷದ ತೊಂಬತ್ತು ವರ್ಷವನ್ನು ಮುಗಿಸ್ಕೊಂಡಿದೆ ಕನ್ನಡ ಚಿತ್ರರಂಗ. ಅದರಲ್ಲಿ ಅರವತ್ತು ವರ್ಷದ ಪಾಲು ದ್ವಾರಕೀಶ್ ಅವರಿಗಿದೆ. ಇವರು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಹುಟ್ಟಿದರು. ಎಂಬತ್ತೆರಡರಲ್ಲಿ ಎಂಬತ್ತೆರಡು ವಯಸ್ಸಿನಲ್ಲಿ ವಿಧಿವಶರಾದರು. ಅಂದರೆ ಆ ಪ್ರಯಾಣ ಎಷ್ಟಿದೆ ಅಂದರೆ ಅರವತ್ತು ವರ್ಷದ ಸಿನಿಮಾ ನಂಟಿದೆ. ಈ ಸಿನಿಮಾ ನಂಟು ಅವರಿಗೆ ಚಿಕ್ಕ ವಯ ಚಿಕ್ಕ ವಯಸ್ಸಿನಿಂದಲೇ ಬಂದಿದ್ದು. ಯಾಕೆಂದರೆ ಅವರ ಸೋದರ ಮಾವ ಹುಣಸೂರು ಕೃಷ್ಣಮೂರ್ತಿಗಳು ಚಿತ್ರ ಬರಹಗಾರರಾಗಿದ್ದರು, ಹಾಡುಗಳನ್ನು ರಚನೆ ಮಾಡ್ತಾಯಿದ್ರು, ಚಿತ್ರ ನಿರ್ದೇಶಕರಾಗಿ ಹೆಸರು ಗಳಿಸಿದ್ರು. ಅಂಥವ್ರ ಹಳೆಯ ನಮ್ಮ ದ್ವಾರಕೀಶ್ ಅವರು ಈ ಕರ್ನಾಟಕದಲ್ಲಿ ಅವರನ್ನು ಎಲ್ಲರೂ ಕರ್ನಾಟಕದ ಕುಳ್ಳ ಅಂತ ಕರೀತಾ ಇದ್ರು. ಆದರೆ ಆ ಮನುಷ್ಯ ಬೆಳೀತಾ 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 ಪ್ರಚಂಡ ಕುಳ್ಳನಾಗಿ ಬೆಳೆದ. ಅದು ಹೇಗೆ ಬೆಳೆದ, ಏನೇನು ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಿದರೆ, ಮೊದಲನೇದಾಗಿ ಇವರು ಚಿತ್ರರಂಗಕ್ಕೆ ಬಂದ ಎರಡು ವರ್ಷದಲ್ಲಿಯೇ ಪಾರ್ಟ್ನರ್ಶಿಪ್ನಲ್ಲಿ ಮಮತೆ ಬಂಧನ ಅಂತ ಒಂದು ಚಿತ್ರವನ್ನು ನಿರ್ಮಿಸಿದರು. ಆ ಕಾಲದಲ್ಲಿ ನರಸಿಂಹರಾಜ್ ಅವರು ಕಾಲ್ ಶೀಟ್ ಕೇಳ್ಬಿಟ್ಟು ಸಿನಿಮಾ ಮಾಡ್ತಕ್ಕಂಥ ಪರಿಸ್ಥಿತಿ ಇತ್ತು. ಅವರು ಸಿಗದಿದ್ದ ಸಮಯದಲ್ಲಿ ಹೊಸದಾಗಿ ಬಂದಿರತಕ್ಕಂಥ ದ್ವಾರಕೀಶ್ ಅವರಿಗೆ ಹಾಸ್ಯ ಪಾತ್ರಗಳಿಗೆ ಹೆಚ್ಚಿಗೆ ತೊಡಗಿಸ್ಕೊಳ್ಳೋಕೆ ಪ್ರಾರಂಭ ಮಾಡಿದರು. ಮೊದಲು ರಾಜ್ಕುಮಾರ್ ಮತ್ತು ನರಸಿಂಹರಾಜ್ ಅವರು ಯಾವ ರೀತಿ ಒಂದು ಜೋಡಿ ಅನ್ನೋದಿತ್ತೋ ಅದೇ ರೀತಿಯಲ್ಲಿ ದ್ವಾರಕೀಶ್ ಮತ್ತು ರಾಜ್ಕುಮಾರ್ ಅವರ ಜೋಡಿನೂ ಬೆಳೆಯಿತು. ಈ ಒಡನಾಟದಲ್ಲಿ ಇವರು ಸಿ ಚಿತ್ರರಂಗಕ್ಕೆ ಬಂದ ಎರಡು ವರ್ಷದಲ್ಲಿ ಮಮತೆ ಬಂಧನ ಚಿತ್ರ ನಿರ್ಮಿಸಿದ್ರು ಅಂತ ನಾನು ಆಗಲೇ ಹೇಳಿದೆ.
ಹ್ಮ್ ಹ್ಮ್ ಹ್ಮ್.
ಅದರ ನಂತರ ಇವರು ರಾಜ್ಕುಮಾರ್ ಅವರ ಕಾಲ್ ಶೀಟ್ ಪಡೆದು ಒಂದು ಚಿತ್ರ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇತ್ತು ಅವರಿಗೆ.
ಹ್ಮ್ ಹ್ಮ್.
ಅದಕ್ಕಾಗಿ ಆಗ ರಾಜ್ಕುಮಾರ್ ಅವರ ಕಾಲ್ ಶೀಟ್ಗಳು ನೋಡ್ತಕ್ಕಂಥವ್ರು ವರದಪ್ಪನವರು.
ಹ್ಮ್.
ಅವರು ಯಾರು, ರಾಜಣ್ಣವರ ತಮ್ಮ ವರದಪ್ಪನವರು ನೋಡ್ಕೊತಿದ್ರು.
ಹಾಂ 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 ಹಾಂ. ಹ್ಮ್.
ಅವರು ಇವ್ರನ್ನ ಕೇಳಿದ್ರು, ವರದಪ್ಪ, ನಾನು ಅಣ್ಣವ್ರ ಚಿತ್ರ ಮಾಡಬೇಕು, ರಾಜಣ್ಣನ ಸಿನಿಮಾ ನಾನು ಮಾಡಬೇಕು ಅಂತ ಹೇಳಿದ್ರು. ನೀನು ರಾಜಣ್ಣ ಸಿನಿಮಾ ಮಾಡಬೇಕು ಅಂತಂದರೆ ನಾನು ಕಾಲ್ ಶೀಟ್ ಕೊಡಿಸ್ತೀನಿ, ಆದರೆ ನಮ್ಮ ಸಂಸ್ಥೆಯಲ್ಲಿ ಹಲವಾರು ಚಿತ್ರಗಳನ್ನು ಮಾಡಿರ್ತಕ್ಕಂಥ ಸಿದ್ಧಲಿಂಗಯ್ಯನವರಿಗೆ ಚಾನ್ಸ್, ಅವ್ರನ್ನ ಡೈರೆಕ್ಟರಾಗಿ ಇಟ್ಕೊಂಡ್ರೆ ಮಾತ್ರ ನಾನು ಕೊಡ್ತೀನಿ ಅಂತ ಅಂತ ಒಂದು ಕಂಡೀಷನ್ ಹಾಕಿದಾಗ, ಅಯ್ಯೋ ಅಣ್ಣವ್ರ ಕಾಲ್ ಶೀಟ್ ಸಿಕ್ಕಿದ್ದೇ ಒಂದು ದೊಡ್ಡದು, ಅದರಲ್ಲಿ ನಿಮಗೆ ಚೆನ್ನಾಗಿ ಪರಿಚಯ ಇರ್ತಕ್ಕಂಥ ಸಿದ್ಧಲಿಂಗಯ್ಯನವರು ಡೈರೆಕ್ಟರ್ ಆದರೆ ನನಗೇನು ಸಂತೋಷ ಅಂತ ಹೇಳಿ ಸಿದ್ಧಲಿಂಗಯ್ಯನವರು ಡೈರೆಕ್ಟರ್ ಆದರು. ಅದಕ್ಕೆ ಅದರಲ್ಲಿ ಮೊದಲನೇ ಚಿತ್ರ ಅವ್ರಿಗೆ ಮೇಯರ್ ಮುತ್ತಣ್ಣ, ಮೇಯರ್ ಮುತ್ತಣ್ಣ ಅಂತೇಳಿ ಒಂದು ಸಿನಿಮಾ ಮಾಡಿದರು.
ಸಿದ್ಧಲಿಂಗಯ್ಯ
ಅದರೆಲ್ಲ ಸೂಪರ್ ಹಿಟ್ ಹಾಡುಗಳು, ತುಂಬ ಒಳ್ಳೊಳ್ಳೆ ಸೀನ್ಗಳಿದೆ ಅದರಲ್ಲೆಲ್ಲ ಆ ಥರದ್ದು. ಆ ರೀತಿ ದ್ವಾರಕೀಶ್ ಅವರು
ಮೇಯರ್ ಮುತ್ತಣ್ಣ
ಮೇಯರ್ ಮುತ್ತಣ್ಣ ಮೊದಲನೇ ಸಿನಿಮಾ ನಿರ್ಮಾಪಕರಾಗಿ ಮಾಡಿದರು. ಆ ನಿರ್ಮಾಪಕರಾಗಿ ಮಾಡಿದಾಗ ಅದೆಲ್ಲ ಖರ್ಚು ವೆಚ್ಚ ಎಲ್ಲ ಕಳೆದು ಹೋಗಿ ಅವ್ರಿಗೊಂದು ಐವತ್ತು ಸಾವಿರ ರೂಪಾಯಿ ಉಳಿಯಿತು. ಆ ಐವತ್ತು ಸಾವಿರ ರೂಪಾಯಿ ಉಳಿದ ಮೇಲೆ ಇವರು ಹೇಗಾದ್ರೂ ಮಾಡಿ ನಾನು ಸಿನಿಮಾ ಮತ್ತೆ ಸಿನಿಮಾ ಮಾಡ್ಬೇಕು, ರಾಜಣ್ಣ ಸಿನಿಮಾ ಮಾಡಬೇಕು ಅಂತ ಹೇಳಿ ಕಾಲ್ ಶೀಟ್, ಅವ್ರ ಕಾಲ್ ಶೀಟ್ ಸಿಗ್ಲಿಲ್ಲ ಅವ್ರಿಗೆ. ಆ ಕಾಲ್ ಶೀಟ್ ಸಿಗದಿದ್ದಾಗ ಅವ್ರು ಏನು ಮಾಡಿದ್ರು ಅಂತಂದ್ರೆ, ಒಂದು ಇಂಗ್ಲೀಷ್ ಸಿನಿಮಾ ಯಾವುದನ್ನು ನೋಡ್ಬಿಟ್ಟು ಅದರಲ್ಲಿ ಒಂದು ಅರವತ್ತು ಸೀನ್ಗಳನ್ನು ಇವರೇ ಬರೆದ್ಬಿಟ್ಟು ಕುಳ್ಳ ಏಜೆಂಟ್ ಜೀರೋ ಜೀರೋ ಅಂತ ಹೇಳಿ ಇವರೇ ಹೀರೋಗಳಾಗಿ ಹೀರೋ ಆಗಿ ಒಂದು ಸಿನಿಮಾ ಮಾಡಿದ್ರು. ಅದು ಸೂಪರ್ ಹಿಟ್ ಆಯಿತು, Kulla agent zero zero. ಅದರ ನಂತರ ಮತ್ತೆ ಕೋಬೆ ಕುಳ್ಳ ಅಂತನೂ ಒಂದು ಸಿನಿಮಾ ಮಾಡಿದ್ರು ಅವರು. ಇವತ್ತು ಕುಳ್ಳ ಏಜೆಂಟ್ ಸಿನಿಮಾ ಸಿಗ್ಬೋದಂತ ಕಾಣಿಸುತ್ತೆ ಯೂಟ್ಯೂಬ್ನಲ್ಲಿ, ಬಟ್ ಕೋಬಾಯ್ ಕುಳ್ಳ ಸಿಗುತ್ತಾ ಇಲ್ಲ. ಈ ತರ ಇವರು ಚಿತ್ರರಂಗಕ್ಕೆ ಬಂದರು. ಬಂದಾಗ ರಾಜಣ್ಣನವರನ್ನ ಗುರುಗಳು, ಗುರು ನನಗೆ ಶಕ್ತಿ ಕೊಡು ಅಂತ ಕೇಳಿ ಪಾತ್ರಗಳನ್ನು ಮಾಡ್ತಾ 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 ಬೆಳೆದವರು. ಕೊನೆಯಲ್ಲಿ ಈ ಸಿನಿಮಾ ಸಹಜವಾಗಿ ಗುಣ ಅಂತಂದ್ರೆ ಎಲ್ಲೋ ಒಂದು ಸಣ್ಣ ವಿಷಯಕ್ಕೆ ಮನಸ್ತಾಪ ಬರುತ್ತೆ, ಅವ್ರು ಕಾಲ್ ಶೀಟ್ ಕೊಡಲಿಲ್ಲ ಅನ್ನೋ ಬೇಸರ ಇರ್ತದೆ, ಈ ಥರ ಹಿಂಗೆ ದೂರ ಆಗ್ತಾರೆ. ಹಂಗೆ ದೂರ ಆದಾಗ ಸುಮ್ಮನೆ ಕುಂತ ವ್ಯಕ್ತಿ ಅಲ್ಲ ಈ ದ್ವಾರಕೀಶ್. ಮತ್ತೆ ವಿಷ್ಣುವರ್ಧನ್ ಹೊಡೆದ ಆಟ, ವಿಷ್ಣುವರ್ಧನ್ ಮುನ್ಸ್ಕೊಂಡ ತಕ್ಷಣ ಇನ್ನೊಬ್ಬರು, ಈ ರೀತಿಯಲ್ಲಿ ಅವರು ಚಿತ್ರರಂಗಕ್ಕೆ ಅರವತ್ತು ವರ್ಷದ ಸೇವೆ ಸಲ್ಲಿಸಿದ್ದಾರೆ. ಆಮೇಲೆ ಅವರು ಮಾಡಿರ್ತಕ್ಕಂಥ ಚಿತ್ರಗಳು ರಿಮೇಕ್ ಆದರೂ ಸಹ ನಮ್ಮ ನೇಟಿವಿಟಿಗೆ ಹೊಂದ್ಕೊಂಡೇ ಇತ್ತು. ಹೊಸ ಹೊಸ ತಂತ್ರಜ್ಞರನ್ನ, ನಿರ್ದೇಶಕರನ್ನ, ಆಮೇಲೆ ಸಂಗೀತ ನಿರ್ದೇಶಕರನ್ನ ಬೇರೆ ಕಡೆಯಿಂದ ಕರೆಸಿ ಇಲ್ಲಿ ಕೆಲಸ ಕೊಟ್ಟು ಅವ್ರನ್ನ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಇದನ್ನ ಮಾಡಿದ್ದಾರೆ ಅವರು. ಅವರಿಗೆ ಬಹಳ ಆಸೆ ಇದ್ದಿದ್ದು ಹೇಳಬೇಕು ಅಂದರೆ ಪತಿಯೇ ಪ್ರತ್ಯಕ್ಷ ದೈವ ಅಂತೇಳಿ ವಿಷ್ಣುವರ್ಧನ್ ಶ್ರೀದೇವಿಯನ್ನು ಇಟ್ಕೊಂಡು ಮಾಡಬೇಕು ಅಂತಕ್ಕಂಥ ತುಂಬ ಆಸೆ ಇತ್ತು ಅವ್ರಿಗೆ. ಅದು ಕೈಗೂಡ್ಲಿಲ್ಲ, ಅದು ಬೇರೆ ವಿಚಾರ. ಆ ಥರದ ಅಂದರೆ ಸಿನಿಮಾದ ಬಗ್ಗೆ ಭಾಳ ಆ್ಯಂಬಿಷನ್ ಇರ್ತಕ್ಕಂಥವನು. ಗಳಿಸಿದ್ದನ್ನೆಲ್ಲ ಬೇರೆ ಎಲ್ಲೋ ಹಾಕಿದ್ರೆ ಇವತ್ತು ಅವ್ರು ಎಲ್ಲೋ ಇರೋರು, ಆದರೆ ಎಲ್ಲ ಸಿನಿಮಾಗೆ ಹಾಕ್ದ. ಸಿನಿಮಾ ಸಿನಿಮಾ ಸಿನಿಮಾ,
ಸಿನಿಮಾದಲ್ಲೇ ಸಂಪಾದನೆ, ಸಿನಿಮಾದಲ್ಲೇ ಕಳ್ಕೊಂಡ್ರು ಸಿನಿಮಾದಲ್ಲೇ ಗಳಿಸ್ಕೊಂಡ್ರು ಹ್ಞೂ ಹ್ಞೂ ಸರ್.
ಕಳ್ಕೊಂಡ್ರು ಗಳಿಸ್ಕೊಂಡ್ರು. ಈ ಈ ಮುನಿಸಿನ ಮಧ್ಯದಲ್ಲಿ ಅಂದರೆ ವಿಷ್ಣುವರ್ಧನ್ ಮತ್ತು ದ್ವಾರಕೀಶ್ ಅವರಿಗೆ ಮುನಿಸು ಬಂದ ಮೇಲೆ ಸಾಮಾನ್ಯ ಒಂದು ನನಗೆ ತಿಳಿದ ಮಟ್ಟಿಗೆ ಎಂಟು ಹತ್ತು ವರ್ಷ ಒಬ್ರಿಗೊಬ್ರಿಗೆ ಒಡನಾಟ ಇಲ್ಲದಂಗೆ ಆಯಿತು.
ಹಾಂ ಹಾಂ ಹಾಂ
ಆದರೆ ನನಗೆ ಪ್ರೀತಿ ಹೋಗಿಲ್ಲ ಅಂತ ಹೇಳ್ತಾನಂತ.
ಹ್ಞೂ ಹ್ಞೂ
ನನಗೆ ಆ ವಿಷ್ಣುವಿನ ಪ್ರೀತಿ ಹೋಗಿಲ್ಲ ನನಗೆ.
ಹ್ಞೂ
ನಾವು ಮಾತಾಡದೇ ಇರ್ಬೋದು.
ಹ್ಞೂ
ಆಗ ನಾನು ಅಷ್ಟೊತ್ತಿಗೆ ಒಂದು ಹದಿನೇಳು ಹದಿನೆಂಟು ಸಿನಿಮಾಗಳನ್ನ ಮಾಡಿ ಮಾಡಿ ದುಡ್ಡು ಕಳ್ಕೊಂಡೆ.
ಹ್ಞೂ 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 ಹ್ಞೂ
ಆಗ ನನಗೆ ಇದು ಕೇಳಿದ್ದ, ನೋಡಿದ್ದಲ್ಲ.
ಹ್ಞೂ
ಆಗ ಆ ವಿಷ್ಣುವರ್ಧನ್ ಹತ್ರ ಹೋಗಿ ಒಂದು ಕಾಲ್ ಶೀಟ್ ಕೇಳಿದಾಗ ಅವ್ರು ಇಲ್ಲೇ ಅಂದಲೇ ಕಾಲ್ ಶೀಟ್ ಕೊಟ್ಟು ಆಪ್ತಮಿತ್ರ ಅಂತ ಒಂದು ಚಿತ್ರ ಮಾಡಿದರು. ಹೇಳ್ಬೇಕಂದ್ರೆ ದ್ವಾರಕೀಶ್ ಒಂದು ಚಾಲೆಂಜಿಂಗ್ ಗುಳ್ಳ. ಯಾಕೆಂದರೆ ವಿಜಯಾನಂದ್ ಅಂತ ಒಬ್ಬ ಬಿ ಜಿ ಡೈರೆಕ್ಟರ್ನ ಕರ್ಕೊಂಬಂದಿದ್ದವ್ರೆ ಇಲ್ಲಿಗೆ.
ಹಾಂ, ವಿಜಯಾನಂದ್ ಅವರು. ಆ ಡ್ಯಾನ್ಸರ್ ಡ್ಯಾನ್ಸು.
ವಿಜಯಾನಂದ್ ಅವರು ಹಾಂ, ಬೇರೆ ಡ್ಯಾನ್ಸ್ ಮಾಡ್ತಕ್ಕಂಥವ್ರು ಯಾರು ಸಿಗದೇ ಇದ್ದಾಗ ಆ ಪಾತ್ರಕ್ಕೆ ಅವ್ರನ್ನೇ ಕರ್ಕೊಂಬಂದಿದ್ರು.
ಹಾಂ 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 ಓಕೆ ಓಕೆ.
ಅವ್ರು ಒಪ್ಪಿಸ್ಬಿಟ್ಟು ವಿನೋದ್ ರಾಜ್ ಅಂತ ಹೆಸರಿಟ್ಟಿದ್ದೇ ಅವರು.
ಹ್ಞೂ ಹಾಂ
ವಿನೋದನ್ನ ವಿನೋದ್ ಅಂತ ಮುಂದೆ ಏನೋ ಇತ್ತು, ಅದು ವಿನೋದ್ ರಾಜ್ ಅಂತೇಳಿ ಹೆಸರಿಟ್ಟು ಮಾಡಿದರು.
ಹಾಂ ರಾಜ್ ಅಂತ. ಹ್ಞೂ ಹ್ಞೂ ಹ್ಞೂ
ನಮ್ಮ ಚಿತ್ರದುರ್ಗದ ನಂಟು ಭಾಳ ಇದೆ ಅವ್ರಿಗೆ.
ದ್ವಾರಕೀಶ್ ಸರ್ಗ?
ಹೌದು, ನನಗೆ ತಿಳಿದ ಮಟ್ಟಿಗೆ ಅಂಬುಜ ಅವರು ಚಿತ್ರದುರ್ಗಕ್ಕೆ ಸಂಬಂಧಪಟ್ಟವರೇ.
ಹಾಂ ಹಾಂ ಹಾಂ
ನನಗೆ ತಿಳಿದ ಮಟ್ಟಿಗೆ ಚಿತ್ರದುರ್ಗಕ್ಕೆ ಸಂಬಂಧಪಟ್ಟವರೇ ಅವರು.
ಹಾಂ ಹಾಂ ಓಕೆ ಓಕೆ ಓಕೆ. ಹಾಂ ಅವರು. ಹ್ಞೂ ಹ್ಞೂ
ಹಾಂ, ನೀನು ಚಿತ್ರದುರ್ಗದ ಮಗ ಆದರೆ ನನ್ನ ಅಳಿಯ ಅಂತ ಹೇಳೋರು
ಓಕೆ ಓಕೆ.
ಇವರು ವಿಷ್ಣು ಸಾರ್ಗೆ.
ಹಾಂ ಹಾಂ
ಪಾಪ ಈತನ ಜೀವನದಲ್ಲಿ ಏನಂತಂದರೆ ಈತ ಈತ ಛಲಗಾರ, ಇಷ್ಟು ಮಾತ್ರ ಹೇಳ್ಬಲ್ಲೆ.
ಓಕೆ ಓಕೆ ಓಕೆ.
ಚಿತ್ರರಂಗದಲ್ಲಿ ಒಬ್ಬ ಛಲಗಾರ.
ಹ್ಞೂ
ನಾನು ಹಿಂಗೆ ಬದುಕಬೇಕು, ಹಿಂಗೆ ಇರಬೇಕು, ಹಿಂಗೆ ಮಾಡಬೇಕು ಅಂತಕ್ಕಂಥದ್ದು ಕನಸು ಕಂಡು ಕನಸು ಕಂಡು ಅದನ್ನು ನನಸು ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ.
ಹ್ಞೂ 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 ಹ್ಞೂ
ಕೊನೆಗಳಿಗೆಲ್ಲಿ ತೊಂದರೆಗಳಾಗ್ತಕ್ಕಂಥ ಏನು ಮಾಡೋಕ್ಕಾಗೋದಿಲ್ಲ ಅದು.
ಹ್ಞೂ ಹ್ಞೂ
ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು ಇವರೆಲ್ಲ ಹಣವನ್ನು ಹೆಚ್ಚಿನ ಹಣ ನೋಡೋದಕ್ಕೆ ಹತ್ತು ಇಪ್ಪತ್ತು ಸಿನಿಮಾಗಳಾದ್ರೂ ಹೆಚ್ಚು ಮಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ ನಿಜ ನಿಜ ನಿಜ.
ಹಂಗೆ ಮಾಡ್ಕೊಂಬಂದರು. ಅಂದರೆ ನಿರ್ಮಾಪಕರು ನಾ ರಾಜ್ಕುಮಾರ್ ಅವರು ಅನ್ನದಾತರು ಅಂತ ಯಾಕಂದರು, ಇವರ ಅಭಿಮಾನಿ ದೇವರುಗಳೇ ಅಂತೇಳಿ ಪ್ರೇಕ್ಷಕರನ್ನು ಕರೆದರು.
ಹ್ಞೂ ಹ್ಞೂ
ಕಾರಣ ಏನಂತಂದ್ರೆ ಅವ್ರಿಲ್ದಲೆ ನಮ್ಮ ಜೀವನ ಇಲ್ಲ ಅಂತ ಅವ್ರಿಗೆ ಗೊತ್ತು.
ಜೀವನ ಇಲ್ಲ. Yes sir, yes sir, yes sir.
ಆಮೇಲೆ ಒಬ್ಬ ಅನ್ನದಾತ ಇದ್ರೆ ಅನ್ನದಾತ ಇದ್ರೆ ಒಂದು ನೂರು ನೂರು ನೂರ ನಲ್ವತ್ತು ಸಂಸಾರಗಳು ನಡೀತವೆ ನಡೆಯುತ್ತೆ ಅಂತಕ್ಕಂಥದ್ದು ಬಂದರೆ, ಒಬ್ಬ ಹೀರೋ ಸರಿಯಾದ ಸಿನಿಮಾಗಳನ್ನು ಮಾಡಿ ಕೊಟ್ಟಾಗ ಒಂದು ಆ ಸಿನಿಮಾ ನಿಂತ್ಕೊಂಡ್ರೆ ಒಂದು ಥಿಯೇಟ್ರ್ನವ್ರಿಗೆ ಅನುಕೂಲ ಆಗುತ್ತೆ, ಒಬ್ಬ ಪ್ರೊಡ್ಯೂಸರ್ಗೆ ಅನುಕೂಲ ಆಗುತ್ತೆ, ಅದನ್ನು ಕೊಂಡ್ಕೊಂಡ ಹಂಚಿಕೆದಾರನಿಗಾಗತ್ತೆ, ವಿತರಕನಿಗಾಗತ್ತೆ.
ಹ್ಞೂ ಕುಟು ನಡೆಯುತ್ತೆ. ಎಸ್ ಸರ್, ಎಸ್. ಹ್ಞೂ ಹ್ಞೂ
ಈ ಥರದ ಎಷ್ಟೋ ನಾನಾ ಇವಕ್ಕೆ ಹಾಂ chain chain link ಅದು ಅದು ಆಗುತ್ತೆ.
ಹೌದು ಸರ್, ಲಿಂಕ್ ಸರ್ ಒಂದು ಇದು ಅದು chain link, chain link. ಹೌದೌದು ಹೌದು.
ಅದಕ್ಕೋಸ್ಕರ ಅವ್ನು ಚೆನ್ನಾಗಿರ್ಬೇಕು ಅನ್ನದಾತ ಅಂತೇಳಿ.
ಹ್ಞೂ
ಆ ಅನ್ನದಾತರ ಗುಂಪಿನಲ್ಲಿ ಇದ್ದವರು ದ್ವಾರಕೀಶ್ ಅವರು.
ಹಾಂ ಹಾಂ ಅದಕ್ಕೆ ಅವರು ನೋಡಿ ವೀರಸಂಕಲ್ಪ ಚಿತ್ರದಲ್ಲಿ ಅದು ರಾಜನ ಪಾತ್ರ ಮಾಡಿ ಸಿಂಹಾಸನದ ಮೇಲೆ ಕೂತ್ಕೋತಾರೆ ನೋಡಿ,
ಆತನು ಅನ್ನದಾತನೇ. ಹೌದು, ಹಾಂ ಹಾಂ ಅದೇ ಸಿಂಹಾಸನದ ಮೇಲೆ ಅದೇ ರಾರಾಜಿಸಿದ್ರು ಅವರು.
ರಾರಾಜಿಸಿದ್ರು.
ಹೌದು.
ಆಮೇಲೆ ಅವ್ರ ಬ್ಯಾನರಲ್ಲಿ ಆ ಕರ್ನಾಟಕದ ಮ್ಯಾಪ್ ಒಳಗಡೆ
ಆಮೇಲೆ ಅವ್ರ ಬ್ಯಾನರ್ನಲ್ಲಿ ಕನಿಷ್ಠ ಅಂತಂದರೆ ಐವತ್ತು ಸಿನಿಮಾಗಳ ಚಿತ್ರಗಳನ್ನು ಬೇರೆ ನಿರ್ಮಾಣ ಮಾಡಿದ್ದಾರೆ ಅವರು ಅವ್ರ ಬ್ಯಾನರಲ್ಲಿ.
ಅವ್ರ ಬ್ಯಾನರಲ್ಲಿ. ಅಬ್ಬಬ್ಬ, ಏನು ತಮಾಷೆನಾ ಸರ್?
ಹಾಂ, ಅಂದರೆ ಅವ್ರದ್ದು ಎರಡು ಬ್ಯಾನರ್, ಒಂದು ದ್ವಾರಕೀಶ್ ಚಿತ್ರ, ಇನ್ನೊಂದು ರಾಘವೇಂದ್ರ ಸ್ವಾಮಿ ಚಿತ್ರ ಏನೋ ಆ ಥರ ಇಟ್ಕೊಂಡಿದ್ರು ಅವರು.
ಹಾಂ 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 ಓಕೆ ಓಕೆ.
ಅದು ಪಾಪ ಅವರಿಗೆ ರಾಘವೇಂದ್ರ ಮೇಲೆ ಭಾಳ ಅಭಿಮಾನ ಇರ್ತಕ್ಕಂಥದ್ದು, ಭಕ್ತಿ ಜಾಸ್ತಿ ಅವರಿಗೆ, ಆರಾಧನಾ ಭಕ್ತಿ ಇತ್ತು ಹಾಂ ಸ್ವಾಮಿಗಳು.
ಭಕ್ತಿ, ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅಂಥ ವ್ಯಕ್ತಿ ಇವತ್ತು ನಮ್ಮನ್ನು ಅಗಲಿ ಹೋಗಿದಾರಲ್ಲ, ಅದಕ್ಕೆ ಅವರ ನೆನಪನ್ನು ನಾವು ಮಾಡ್ಕೋಬೇಕು.
ಹ್ಞೂ ಹ್ಞೂ ಖಂಡಿತ ಸರ್. ಯಾಕಂತಂದರೆ ನೋಡಿ, ಅವರು ಕಲಾವಿದರು, ನಿರ್ದೇಶಕರು, ನಿರ್ಮಾಪಕರು, ಡಿಸ್ಟ್ರಿಬ್ಯೂಟ್ರು.
ಹಾಂ ಹೌದು, ನಿರ್ಮಾಪಕರು ಎಲ್ಲ. ಹಾಂ, ನಿಮಗೆ ಇನ್ನೂ ಸನ್ನಿವೇಶನ ಹೇಳ್ಬೇಕಾಗಿ ಬರುತ್ತೆ.
ಹಾಂ. ಹ್ಞೂ
ಏನಂತಂದರೆ ಈ ಈ ದ್ವಾರಕೀಶ್ ಅವ್ರಿಗೆ ಚಿತ್ರ ನಿರ್ಮಾಣದ ಬಗ್ಗೆ ಎಷ್ಟು ಕಾಳಜಿ, ಕತೆ ಬಗ್ಗೆ ಎಷ್ಟು ಕಾಳಜಿ ಇತ್ತು, ಆಮೇಲೆ ಅದ್ಧೂರಿಯಾದ ಸಿನಿಮಾಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಅವ್ರದ್ದು ಅಭಿಲಾಷೆ.
ಹ್ಞೂ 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 ಹ್ಞೂ
ಆ ಅದ್ಧೂರಿ ಸಿನಿಮಾಗಳನ್ನು ಮಾಡಬೇಕಾದಾಗ ಅವರ ಮನಸ್ಸಿನಲ್ಲಿ ಬರ್ತಾ ಇದ್ದದ್ದು ಏನು ಅಂತಂದರೆ, ಯಾರು ಮಾಡದೇ ಇರೋ ಸಾಹಸ ನಾನು ಮಾಡಬೇಕು, ಪ್ರಯೋಗ.
ಪ್ರಯೋಗ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆ ಕೊನೆಯಲ್ಲಿ ಒಂದು ದಿನ ನಿಜ ಹೇಳಬೇಕು ಅಂತಂದರೆ, ಈ ನಮ್ಮ ಪುಟ್ಟಣ್ಣ ಕಣಗಾಲ್ ಅವರು, ಚಿತ್ರಬ್ರಹ್ಮ ಪುಟ್ಟಣ್ಣ ಕಣಗಾಲ್ ಇದಾರಲ್ಲ, ಪುಟ್ಟಣ್ಣ ಕಣಗಾಲು, ನಮ್ಮ ಸಾಹಸಿಂಹ ವಿಷ್ಣುವರ್ಧನ್ನು, ಆಮೇಲೆ ಈ ಪ್ರಚಂಡ ಕುಳ ದ್ವಾರಕೀಶು, ಇವರೆಲ್ಲೋ ಒಂದು ಕಡೆ ಅವ್ರ ಮನೆಯಲ್ಲೇ, ವಿಷ್ಣು ಸರ್ ಮನೆಯಲ್ಲೇ ಒಂದು ಮೀಟ್ ಮಾಡಿದಾಗ ಮಾತಾಡ್ತಾ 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 ಒಂದು ಸಾಂಗನ್ನು ಹಿಂಗೆ ಮಾಡ್ಬೇಕಂತ ಇದ್ದೀನಿ ಪುಟ್ಟಣ್ಣ ಅಂತ ಹೇಳೋದಂತೆ ಪುಟ್ಟಣ್ಣವ್ರಿಗೆ ದ್ವಾರಕೀಶ್.
ಹ್ಞೂ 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 ಹಾಂ ಹಾಂ ಓಕೆ ಓಕೆ. ಹಾಂ ಹಾಂ
ಏನಂತಂದರೆ, ಬರೀ ಕ್ಯಾಮ್ರಾಗಳನ್ನು ಇಟ್ಬಿಟ್ಟು ನಾನು ಚಿತ್ರ ಮಾಡಬೇಕು, ಕ್ಯಾಮ್ರಾದಲ್ಲೇ ಒಂದು ಸಾಂಗ್, ಬರೀ ಕ್ಯಾಮ್ರಾಗಳನ್ನು ಇಟ್ಬಿಟ್ಟು ಫುಲ್ ಸಾಂಗ್ ಮಾಡಬೇಕು ಅಂತ.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ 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 ಹ್ಞೂ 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 ಹ್ಞೂ
ಲೇ ಅವಾಗ ಪುಟ್ಟಣ್ಣ ಪುಟ್ಟಣ್ಣ ಸುಮ್ಮನೆ ತಮಾಷೆಯಾಗಿ ಮಾತಾಡೋದು ಅವ್ರ ಜೊತೆಲೇ ಎಲ್ಲ.
ಹ್ಞೂ ಹ್ಞೂ
ಏ ಕೊಳ್ಳ, ನೀನು ಇಷ್ಟೆಲ್ಲ ಹೇಳ್ಕೊಡ್ತಾ ಇದೀಯ, ನೀನೇ ಡೈರೆಕ್ಷನ್ ಮಾಡಯ್ಯ ಅಂತ ಹೇಳೋರಂತವ್ರು.
ಹ್ಞೂ ಹಾಂ
ಏ ಸುಮ್ಕಿರಣ, ನಾವೆಲ್ಲಿ ನೀನು ಡೈರೆಕ್ಷನ್ ಮಾಡೋದು ನೀನು ಅಂತ ಹೇಳ್ಬಿಟ್ಟು.
ಹ್ಞೂ
ಆ ವಿಷ್ಣು ಸರ್ ಹೇಳೋದಂತೆ, ಇಲ್ಲ ಇಲ್ಲ ದ್ವಾರಕಿ ದ್ವಾರಕಿ ಅನ್ನೋರು, ಇಲ್ಲ ದ್ವಾರಕಿ ಮಾಡ್ಬೋದು ನೀನು, ನೀನು ಮಾಡು ಒಂದು ಸಿನಿಮಾನ, ನಾನು ಕಾಲ್ ಶೀಟ್ ಕೊಡ್ತೀನಿ ಅಂತ ಅಂದ್ರಂತೆ.
ಹ್ಞೂ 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 ಹ್ಞೂ
ಆ ನಂತರ ಇವರು ಹಿಂದಿಯ ಪ್ಯಾರ್ ಜುಕ್ತನೈ ಅಂತಕ್ಕಂತ ಹೇಳಿ ಒಂದು ಹಿಂದಿ ಚಿತ್ರ, ಆ ಚಿತ್ರದ ರಿಮೇಕ್ ರೈಟ್ಸ್ ಅಂತ ತಗೊಂಬಂದು ಕನ್ನಡದಲ್ಲಿ ನೀ ಬರೆದ ಕಾದಂಬರಿ ಅಂತ ಮಾಡಿದರು.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅದು ತುಂಬ ಸೂಪರ್ ಹಿಟ್ ಚಿತ್ರ ಅದು. ಆ ಚಿತ್ರಕ್ಕೆ ಕಾಲ್ ಶೀಟ್ ಕೇಳಕ್ಕೆ ವಿಷ್ಣು ಸರ್ ಹತ್ರ ಹೋದಾಗ, ನೀನು ಕಥೆ ಏನೋ ಹೇಳ್ಬೇಡ ಅಂತಾರೆ ವಿಷ್ಣು ಸರ್, ನೀನು ಕಥೆ ಏನೋ ಹೇಳ್ಬೇಡ ನನಗೆ ಅಂತ.
ಹಾಂ ಹಾಂ
ಡೈರೆಕ್ಟ್ರ್ ಯಾರು ಅಂತ ಕೇಳಿದ್ರಂತೆ. ಇಲ್ಲ, ಯಾರನ್ನಾದರೂ ನೋಡಿಬಿಟ್ಟು ಹಾಕ್ಬೇಕು ಅಂತ ಇದ್ದೀನಿ, ನೀನು ಡೈರೆಕ್ಷನ್ ಮಾಡೋದಾದರೆ ನನ್ನ ಕಾಲ್ ಶೀಟ್ ಕೇಳು, ಇಲ್ಲ ಅಂತ ಬಿಟ್ಬಿಡು ಅಂದ್ರೆ.
ಹಾಂ ಹ್ಞೂ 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 ಹ್ಞೂ
ಹೇಳ್ಬೇಕು ಅಂದರೆ ವಿಷ್ಣು ಸಾರ್ ಅವರ ಒತ್ತಾಯದ ಮೇರೆಗೆ ದ್ವಾರಕೀಶ್ ಡೈರೆಕ್ಟರ್ ಆದರು. ಆದರೆ ಡೈರೆಕ್ಟರ್ ಕೂಡ ಅವ್ರಿಗಿತ್ತು, ಡೈರೆಕ್ಟರ್ ಆಗಿದ್ದು.
ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಅವ್ರು ಕಾಲ್ ಶೀಟ್ ಕೊಡಲ್ಲ ಅಂದಿದ್ದಕ್ಕೆ ನಾನು ಡೈರೆಕ್ಷನ್ ಮಾಡ್ತೀನಿ ಅಂತಂದು ಮಾಡಿದ್ದು.
ಹ್ಞೂ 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 ಏನು ಸರ್ ನೋಡಿ. ಹಾಂ ಹಾಂ ಹಾಂ
ನೀ ಬರೆದ ಕಾದಂಬರಿ ಆ ರೀತಿಯಲ್ಲಿ. ಅಂದರೆ ಅವರಿಬ್ಬರ ಸ್ನೇಹ ಬಾಂಧವ್ಯ ಭಾಳ ಚೆನ್ನಾಗೇ ಇತ್ತು.
ಚೆನ್ನಾಗಿತ್ತು ಸರ್, ಹೌದು.
ಈ ಈಗ ಏನಾಗುತ್ತೆ ಅಂತಂದರೆ, ಇಬ್ಬರು ಚೆನ್ನಾಗಿದ್ದಾರೆ ಅಂದರೆ ಮೂರನೇ ವ್ಯಕ್ತಿ ಸಹಿಸದೇ ಇರ್ತಕ್ಕಂಥದ್ದು ಇರ್ತಾ ಇರುತ್ತೆ, ಅವು ಆಗ್ತಿರ್ತವೆ ಅಂಥವೆಲ್ಲ.
ಹಾಂ, ಇರ್ತಾರೆ ಇರ್ತಾರೆ ಸರ್, ನಿಜ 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 ನಿಜ. ಹೌದು ಹೌದು.
ನಾವು ಅದನ್ನು ಏನೋ ಬೇರೆ ರೀತಿಯಲ್ಲಿ ನೋಡುವಂಥದ್ದಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಇಲ್ಲಿ ಈ ಚಿತ್ರರಂಗ ಏನಪ್ಪ ಅಂದರೆ ವ್ಯಾಪಾರ ಮಾಧ್ಯಮನೇ ಅದು.
ಹ್ಞೂ
ಯಾರು ಯಾರೆಷ್ಟೇ ಹೇಳಿದ್ರು ಕಲಾ ಮಾಧ್ಯಮ ಅಂದ್ರೂ ವ್ಯಾಪಾರ ದೃಷ್ಟಿಯಿಂದನೇ ನೋಡ್ತಾರೆ ಪ್ರತಿಯೊಬ್ಬರು.
ಹ್ಞೂ ಹೌದು ಸರ್, ಹೌದು ಸರ್.
ಇಲ್ಲ ಅಂತ ಹೇಳಿದ್ರೆ ಅವ್ರ ಬೆಳವಣಿಗೆಗಳಿಗೂ ಆಗಲ್ಲ, ನೀವು ಕಳ್ಕೊಳಕ್ಕೆ ಯಾರು ಬರಲ್ವಲ್ಲ ಸಿನಿಮಾ ಇಂಡಸ್ಟ್ರಿಗೆ.
ಈಗ ಒಂದು ಸಿನಿಮಾಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ಮೇಲೆ ಆ ಸಿನಿಮಾದ ಲಾಭ ಬಂದರೆ ಇನ್ನೊಂದು ಸಿನಿಮಾ ಮಾಡೋಕ್ಕಾಗತ್ತಾನೆ?
ಮಾಡದೆ ಹಾಂ ಮಾಡೋಕ್ಕಾಗೋದು.
ಹೌದು ಸರ್.
ಕಳ್ಕೊಳ್ಳೋಕೆ ಅಂತ ಯಾರು ಬರೋದಿಲ್ಲ, ಎಲ್ಲ ಲಾಭ ಗಳಿಸ್ಬೇಕು, ನಾವು ಅದರಲ್ಲಿ ಹೆಸರು ಬರುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡೇ ಬರ್ತಾರೆ.
ಯಾರು ಬರಲ್ಲ. ಎಸ್ ಎಸ್ ಎಸ್. ಹ್ಞೂ sir correct.
ಅಂದರೆ ಆಮೇಲೆ ಅವರ ಹಾವಭಾವಗಳೇ ವಿಚಿತ್ರ, ಅವರ ಬ್ಯಾನರ್ ಒಂದು ದೊಡ್ಡ ವಿಚಿತ್ರ.
Yes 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 yes. ವಿಚಿತ್ರ. ಹ್ಞೂ
ಆ ಬ್ಯಾನರ್ ಹೆಂಗಿತ್ತು ಅಂತಂದರೆ, ಅವ್ರು ಬಂದ ಮೊದಲು ಓಪನ್ ಆಗದೆ ಭಾರತ, ಅದರ ಮಧ್ಯದಲ್ಲಿ ಕರ್ನಾಟಕ, ಕರ್ನಾಟಕದೊಳಗೆ ದ್ವಾರಕೀಶ್ ಅವರ ಫೇಸು, ಅದರಲ್ಲಿ ಅವನು ಸಿಂಹದ ಥರ ಆ ಅಂತ ಗರ್ಜನೆ ಮಾಡ್ತಕ್ಕಂಥದ್ದು, ಏ ಅಂತ ನಗಿಸೋದು.
ಹ್ಞೂ ಭೂಪಟ. ಹ್ಞೂ ಹ್ಞೂ yes sir, correct.
ಅದರ ನಂತರನೇ ಸಿನಿಮಾ ಪ್ರಾರಂಭ ಆಗ್ತಿತ್ತು.
Yes sir, yes sir, yes sir, ನಿಜ ನಿಜ ನಿಜ.
ಹೆಂಗಿತ್ತು ಅದನ್ನು ಸಾಕಷ್ಟು ಜನ ಚಿತ್ರ ಪ್ರೇಮಿಗಳಿದ್ರು.
ಹ್ಞೂ ಏ ಹೌದು ಸರ್, ಇತ್ತು ಸರ್.
ದ್ವಾರಕೀಶ್ಗೆ ಅಭಿಮಾನಿಗಳು ಬಳಗ ಇತ್ತು ಇತ್ತು.
ಯಾಕಂದರೆ ಅವರು ಮಲ್ಟಿ ಸ್ಟಾರ್ ಥರ.
ಹೌದು,
ಯಾಕಂದ್ರೆ ನಿರ್ದೇಶಕರು, ನಿರ್ಮಾಪಕರು, ಜೊತೆ ತಂತ್ರಜ್ಞರು, ಹೀರೋ, ಹೀರೋಗೆಲ್ಲ ಮಾಡಿದ್ರು ನೋಡಿ.
ಹೀರೋ ಹೀರೋ ಆಮೇಲೆ ಯಾರ್ದು ಕಾಲ್ ಶೀಟ್ ಸಿಗದೇ ಇದ್ದರೆ ಆತನಿಗೆ ಸಾಂಬ ಆತನಿಗೆ ಒಕ್ಕೊಳ್ತಕ್ಕಂಥ ಕಥೆಗಳನ್ನೇ ಆಯ್ಕೆ ಮಾಡ್ಕೊಂಬಂದು ಹೊಸ ಅವರೇ ಹೀರೋಗಳಾಗಿ ಹೀಗೆಲ್ಲ ಮಾಡಿದರು.
ಹಾಂ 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 ಹೊಸ ಕಲಾವಿದರಿಗೆ. ಹಾಂ ಹಾಂ ಹ್ಞೂ ಹ್ಞೂ
ಮಾಡ್ತಾ ಮಾಡ್ತಾ ಪ್ರಚಂಡ ಕುಳ್ಳ ಕೊನೆಗೆ ಹೊಸ ಕಳ್ಳ ಹಳೆ ಕುಳ್ಳ ಅಂತಾನು ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದರು.
ಹ್ಞೂ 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 ನಿರ್ಮಾಣ ಮಾಡಿದ್ರು. ಓಕೆ ಓಕೆ.
ಈ ಥರ ಆತ ಏನಂತಂದರೆ ಒಂದು ಹೇಳ್ಬೇಕು ಅಂತಂದರೆ ಒಂದು ಸಾಹಸ ಮಾಡ್ತಕ್ಕಂಥ ನಿರ್ಮಾಪಕ ಅಂತ ಹೇಳ್ಬೋದು ಅದನ್ನು.
ನಿರ್ಮ ಹೌದು ಸರ್. ಒಂದು ಆಮೇಲೆ ಜೊತೆಗೆ ಚಿತ್ರರಂಗದಲ್ಲಿ ಅದೃಷ್ಟವಂತ ಸರ್, ಖಂಡಿತ ಅದೃಷ್ಟವಂತ.
ಹಾಂ, ಹೌದು, ಅದು ನಿಜವಾಗ್ಲು ಹೌದು.
ಯಾಕಂದರೆ ಇವತ್ತು ಸಿನಿಮಾಗಳು ಮಾಡಿಕೊಂಡು ಆಮೇಲೆ ಕನ್ನಡ ನಾಡು ನುಡಿ ಭಾಷೆಗಾಗಿ ಭಾಳ ಅಭಿಮಾನ ಐತೆ ಅಪ್ಪನಿಗೆ.
ಭಾಷೆ ಭಾಷೆಗೆ ಒದ್ದಾಡ್ತಾರೆ. ಹೌದು. ಆಮೇಲೆ ಆ ಮೈಸೂರು ಮೇಲೆ ಭಾಳ ಒಲವು ಅವ್ರಿಗೆ, ಅದಕ್ಕೋಸ್ಕರನೇ ನಮ್ಮೂರು ಮೈಸೂರು ನಿಮ್ಮೂರು ಯಾವ ಊರು ಈ ಥರದ್ದು ಹಾಡೆಲ್ಲ ಬರ್ಸ್ಕೊಂಡ್ರು.
ಹ್ಞೂ ಅದಕ್ಕೆ ಅದ್ಯಾವುದೋ ಸಾಂಗ್ ಏನೋ ಹೇಳ್ತಾ. ಹಾಂ ಹ್ಞೂ ಹೌದು, ಕರೆಕ್ಟ್ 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 ಸರ್, ಹೌದು ನೋಡಿ ಅಭಿಮಾನ.
ಚಿ ಉದಯಶಂಕರ್ಗೆ ಹೇಳ್ಬಿಟ್ಟು ಬರ್ಸ್ಕೊಂಡವನೆ.
ಹಾಂ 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 ಓಕೆ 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 ಓಕೆ.
ಹಾಂ, ಅದು ಅವರ ಅಭಿಮಾನ ಯಾವಾಗಲೂ. ನಾವು ಹುಟ್ಟೂರಿನ ಅಭಿಮಾನ ಎಲ್ಲಿ ಹೋಗಲ್ಲ ಮರೆ. ಭಾಳಷ್ಟು ಜನ ಹೇಳ್ತಾರೆ, ಏ ಹುಟ್ಟೂರಿಗೆ ಅವನು ಬರಲ್ಲ ಅಂತೇಳಿ.
ಹಾಂ
ಅವನು ಬೇರೆ ಯಾವುದರಿಂದ ಆದರೆ ಹುಟ್ಟೂರಿನ ವ್ಯಾಮೋಹ ಇದೆಯಲ್ಲ, ಅದು ಹೋಗಲ್ಲ, ಅದು ಯಾರಿಗೂ ಹೋಗಲ್ಲ ಅದು.
ಹಾಂ ಹೋಗಲ್ಲ. ಎಸ್, ಹೌದು ಸರ್, ನಿಜ ಸರ್, ಸತ್ಯವಾದ ಮಾತು ಸರ್.
ಹಾಂ,
ಅವರು ಇವ್ರದ್ದು ಮಾವರ್ದು ಸಿನಿಮಾ ಏನು ಮಾಡಲಿಲ್ವ ಸರ್ ಅವರು?
ಯಾರು?
ಹುಣಸೂರು
ಹಾಂ, ಆ ಕೊರಗು ಅವ್ರಿಗೆ ಭಾಳ ಇತ್ತು ಮರೆಯ ಪಾಪ. ಅವರು ಪ್ರತಿ ಇಂಟರ್ವ್ಯೂನಲ್ಲೂ ಹೇಳೋರು, ನಮ್ಮ ಮಾವ ನನಗೆ ಒಂದು ವೀರ ಸಂಕಲ್ಪ ಅಂತಕ್ಕಂಥ ವಿಜಯ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯದ ಅರಸರದ್ದು ಒಂದು ಚಿತ್ರ ಮಾಡ್ತಾ ಅವರು ಇದನ್ನು ಮಾಡಿದರು, ನನಗೊಂದು ಪಾತ್ರ ಕೊಟ್ಟರು, ಅದರಲ್ಲಿ ಒಬ್ಬರ ಚಿಕ್ಕರಾಯನ ಒಂದು ಪಾತ್ರನ.
ದ್ವಾರಕೀಶ್ ಸರ್ಗೆ. ಹ್ಞೂ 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 ಹಾಂ
ಆದರೆ ಏನು ಮಾಡೋದು, ನಾನು ನಮ್ಮ ಮಾವನಿಗೆ ಒಂದು ಸಿನಿಮಾನೂ ಕೊಡಲಿಲ್ಲ, ಯಾರನ್ನೋ ಕರ್ಕೊಂಬಂದು ಮಾಡಿಸ್ದೆ, ನಮ್ಮ ಮಾವನಿಗೆ ನಾನು ಸಿನಿಮಾನೇ ಮಾಡಲಿಲ್ಲ ಅಂತಕ್ಕಂಥ ನೋವು ಪಶ್ಚಾತ್ತಾಪ ಅವ್ರಿಗಿತ್ತು.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ಆಮೇಲೆ ವಿಷ್ಣು ಸರ್ ಹತ್ರ ಮುನಿಸ್ಕೊಂಡಾಗಲೂ ಅವರು ತಮ್ಮ ಇಂಟರ್ವ್ಯೂಗಳಲ್ಲಿ ಹೇಳ್ತಾರೆ, ನಾನು ಮಾಡಬಾರ್ದಾಗಿತ್ತು, ಯಾಕೆಂದರೆ ಅವನು hero Vishnu sir ಅಂಥ ಸುರದ್ರೂಪಿ ನಟ, ಅವನೇ ಇವನಂತಾನೆ ಮಾತಾಡೋಣ ಅಂತ ವಿಷ್ಣು ಸರ್ ಹತ್ರ ಫ್ರೆಂಡ್ಸ್ ಅಲ್ವಾ ಅದು.
ಹ್ಞೂ Vishnu sir. ಹಾಂ ಹ್ಞೂ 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 ಅಲ್ಲ, ಫ್ರೆಂಡ್ಸ್ ಫ್ರೆಂಡ್ಸ್ ಅಲ್ವಾ? ಹಾಂ ಹ್ಞೂ
ಸೊ ಇದು ಇಲ್ಲ. ಏನಂದರೆ ನನಗೆ ಅವನು ಬಿಟ್ಟರೆ ನನಗೆ ಯಾರಾದ್ರೂ ಒಂದು ಸಿನಿಮಾ ಚೆನ್ನಾಗಿದೆ ನೋಡಿ ದ್ವಾರಕಿ ಅಂತ ಹೇಳಿದ್ರೆ ಇದು ವಿಷ್ಣು ಸರ್ಗೆ ಓಕೆ ಆಗುತ್ತಾ ವಿಷ್ಣು ವಿಷ್ಣು ಕರೆಕ್ಟಾಗಿರುತ್ತಾ ಸಿನಿಮಾ ಅಂತ ನಾನು ಕೇಳ್ತಾ ಇದ್ದೆ.
ಹ್ಞೂ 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 ಹಾಂ ಹಾಂ ಹಾಂ
ಅಂದರೆ ನನಗೆ ನನ್ನ ಮನಸ್ಸಿನಲ್ಲಿ ವಿಷ್ಣುವನ್ನು ಬಿಟ್ಟುಬಿಟ್ಟು ಬೇರೆ ಹೀರೋಗಳನ್ನ ಈ ಕಲ್ಪನೆಗೆ ಬರ್ತಿರ್ಲಿಲ್ಲ ನನಗೆ ಅಂತಾನೆ.
ಹ್ಞೂ ಹಾಂ ಹಾಂ ಹಾಂ
ಒಂದು ಚಿತ್ರಮನ್ನ ಒಂದು ಚಿತ್ರನ, ಮಲಯಾಳಿ ಚಿತ್ರನ ತಕೊಂಡು ಇಟ್ಕೊಂಡು ಐದಾರು ವರ್ಷ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಐದಾರು ವರ್ಷದಲ್ಲಿ ಇವರು ಒಬ್ರಿಗೊಬ್ರು ಮಾತುಕತೆ ಇಲ್ಲ ವಿಷ್ಣು ಸಾರ್ಗೆ ದ್ವಾರಕೀಶಿಗೆ.
ಹ್ಞೂ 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 ಹ್ಞೂ
ಕಾಟ್ರಗಡ್ಡ ಪ್ರಸಾದ್ ಅಂತ ಹೇಳಿ ತೆಲುಗು ನಿರ್ಮಾಪಕರು ಬಂದು ಆ ಚಿತ್ರಮ್ ಇದನ್ನ ಸಿನಿಮಾ ಮಾಡ್ಕೊಡಿ ದ್ವಾರಕಿ ಅಂತ ಕೇಳಿದಾಗ
ಹ್ಞೂ
ಯಾರನ್ನ ಇಟ್ಕೊಂಡು ಹೋಗ್ಬೇಕಂತ ಇದ್ರೆ ಅಂತಂದರೆ ಅಲ್ಲಿ ಮೋಹನ್ ಲಾಲ್ ಮಾಡಿರೋ ಪಾತ್ರನ ಇಲ್ಲಿ ಇವರು ಯಾರು ವಿಷ್ಣು ಸಾರ್ ಮಾಡಿದರೆ ಮಾತ್ರ ನಾನು ಅದನ್ನು ಮಾಡ್ತೀನಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಕೊನೆಗೆ ಆ ರೀತಿ ಕಾಂಪ್ರಮೈಸ್ ಆಗಿ, ಅಂದರೆ ಮುನಿಸು ಮುನಿಸಿನ ಮುಸುಕು ತೆರೆದ ಮೇಲೆ ಇವರು ಇಬ್ಬರು ಒಟ್ಟಿಗೆ ಸೇರಿ ಮಾಡಿದ್ದೇ ರಾಯರು ಬಂದರು ಮಾವರ ಮನೆಗೆ, ಅದೇ ಚಿತ್ರಮ್ಮ ಮಲಯಾಳಿ ಸಿನಿಮಾದ ರಿಮೇಕ್.
ಹ್ಞೂ ಹ್ಞೂ ಹಾಂ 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 ಓಕೆ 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 ಓಕೆ
ಆದ ನಂತರ ಕಿಲಾಡಿಗಳು ಅಂತೇಳಿ ಇವರು ಮಾಡಿದರು, ಕಿಲಾಡಿಗಳು ಅಂತೇಳಿ ದ್ವಾರಕೀಶ್ವರ ನಿರ್ದೇಶನದಲ್ಲೇ, ರಾಯರ ಬಂದರು ಮಾವನ ದ್ವಾರಕೀಶ್ ನಿರ್ದೇಶನನೇ.
ಹ್ಞೂ ಹ್ಞೂ ಹಾಂ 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 ಓಕೆ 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 ಓಕೆ
ಆನಂತರ ಇನ್ನು ಆಪ್ತ ಮಿತ್ರ ಕೊನೆಯಲ್ಲಿ ಮಾಡಿದ್ ಮಾಡ್ತಕ್ಕಂಥ ಇಂಥ ವ್ಯಕ್ತಿ ಸಾಹಸಗಳನ್ನು ಮಾಡಿದ್ದು. ಕರ್ನಾಟಕದಲ್ಲಿ ಈ ಬೆಂಗಳೂರು ಮೈಸೂರು ಇಷ್ಟು ಬಿಟ್ಟುಬಿಟ್ರೆ ಬೇರೆ ಎಲ್ಲಿ ಶೂಟಿಂಗ್ ಮಾಡ ಮಾಡ್ತಾ ಇದ್ ಮಾಡ್ತಿರ್ಲಿಲ್ಲ.
ಹ್ಞೂ
ಹೊರದೇಶಗಳಿಗೆ ಹೋಗಿ ಮಾಡಿರ್ತಕ್ಕಂಥ ಚಿತ್ರನೇ ಇವರಿಬ್ಬರ ಜೋಡಿ, ವಿಷ್ಣು ಸಾರ್ ಮತ್ತು ದ್ವಾರಕೀಶ್ ಅವರ ಜೋಡಿಯಲ್ಲಿ ಬಂದಿದ್ದು ಸಿಂಗಾಪುರ್ನಲ್ಲಿ ರಾಜಾಕೊಳ್ಳ ಅಂತೇಳಿ.
ಹ್ಞೂ
ಅದು ಸಿನಿಮಾ ಸ್ಕೋಪ್ ಚಿತ್ರ ಆ ಕಾಲದಲ್ಲಿ.
ಹ್ಞೂ ಆ ಟೈಮಿಗೆ ಓಕೆ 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 ಹ್ಞೂ
ಅಲ್ಲಿ ಹೋಗಿ ಅವರು ಮಾಡ್ಕೊಂಬಂದಿದ್ದು ಭಾಳ ಅದ್ಧೂರಿಯಾಗಿ ತೆಗೆದಿದ್ದು, ಮತ್ತೆ ಕಡಿಮೆ ದಿನದಲ್ಲಿ, ಹೆಚ್ಚಿನ ದಿನ ಇಲ್ದಲೆ ಕಡಿಮೆ ದಿನದಲ್ಲಿ ತಗೊಂಬಂದಿದ್ದು.
ತೆಗ್ದು ಹೌದು ಸರ್, ಭಾರಿ. ಹಾಂ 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 ಹ್ಞೂ ಓಕೆ ಓಕೆ. ಹಾಗೆ ಹೊರಗಡೆ ಅವರು ಆಫ್ರಿಕಾದಲ್ಲಿ ಶೀಲನು ಮಾಡಿದ್ರು ಸರ್ ಅದು ಆಫ್ರಿಕಾ.
ಆ ಅದರಲ್ಲಿ ತುಂಬ ನಷ್ಟ ಅನುಭವಿಸಿದ್ರು ಅವರು ಅಂತ ಹೇಳ್ಬೋದು.
ಆಮೇಲೆ ಅವರು ಕೊನೆಯ ಗಳಿಗೆ, ಕೊನೆಯ ಸಾಯುವ ಸಮಯದಲ್ಲೂ ಕೂಡ ನೇತ್ರದಾನ ಮಾಡಿದ್ರು.
ನೇತ್ರದಾನವನ್ನು ಮಾಡಿದರು, ನೇತ್ರದಾನ ಮಾಡಿದರು. ಈ ಕೆಲವರು ಭಾಳಷ್ಟು ಜನ ಈ ನೇತ್ರದಾನ ಮಾಡಿದಾಗ ಆ ಕಣ್ಣು ಯಾರಿಗೆ ದಾನ ಮಾಡಿದ್ರು ಅದು ಗೊತ್ತಾಗಬೇಕು, ಇದು ನಮ್ಮ ತಂದೆ ಕಣ್ಣು ಅನ್ನೋದು ಗೊತ್ತಾಗಲಿ.
ಹ್ಞೂ
ಆ ಆ ವಿಚಾರನ ತಿಳಿಸ್ತಕ್ಕಂಥವ್ರು ಯಾರೂ ಇಲ್ಲ. ಅದಾಗಿದೆ. ಅವರು ತೀರ್ಕೊಂಡ ಸಮಯ, ತಿಂಗಳು,
ಹ್ಞೂ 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 ದಿನ ಹ್ಞೂ ಹದಿನಾರು ನಾಲ್ಕು ಇಪ್ಪತ್ತೊಂದು ಅಂಬುಜ ಮೇಡಮ್ ಅವರು, ಇವರು ಹದಿನಾರು ನಾಲ್ಕು ಇಪ್ಪತ್ನಾಲ್ಕು.
ದಿನ ಎಲ್ಲ ಒಂದೇ. ಹಾಂ, ಹೌದು, ಇವರು ಇಪ್ಪತ್ನಾಲ್ಕು, ಇವರು ಆ ಸಮಯ ಸಹ ಸೇಮ್ ಅಂದಾಗ ಹೇಳಬೇಕು ಅಂತಂದರೆ ದ್ವಾರಕೀಶ್ ಅವರು ಎರಡನೇ ಮದುವೆ ಆಗಿರಬಹುದು, ಆದರೆ ಆ ಮೊದಲನೇ ಹೆಂಡತಿ ಏನಿದ್ದಾಳೆ ಅವ್ರ ಬಗ್ಗೆ ಎಷ್ಟೊಂದು ಇವರಿಗೆ ಇದಿತ್ತು ಅಂತಕ್ಕಂಥದ್ದು ಅವ್ರು ಭಾಳ ಸಾರಿ ಹೇಳ್ತಾರೆ.
ಹ್ಞೂ ಹೌದು ಸರ್, ಸಮಯ ಕೂಡ ಬೆಳಿಗ್ಗೆ. ಹಾಂ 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 ಹ್ಞೂ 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 ಹ್ಞೂ
ಅವರು ಅವರು ದ್ವಾರಕೀಶ್ ಅವರು ಭಾಳ ಸಾರಿ ಭಾಳ ಸಂದರ್ಶನಗಳಲ್ಲಿ ಹೇಳಿದ್ದಾರೆ.
ಹಾಂ
ಅಂಬುಜ ನಿಜವಾಗ್ಲೂ ಅನ್ನಪೂರ್ಣೆ,
ಹ್ಞೂ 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 ಹ್ಞೂ
ಯಾರಿಗೆ ಬಂದವ್ರಿಗೆ ಇಲ್ಲ ಅಂತಿರಲಿಲ್ಲ.
ಹ್ಞೂ
ವಿಷ್ಣು ಸಾರ್ಗ ಅವ್ರ ಮನೆಯಲ್ಲಿ ಏನೇನೋ ಮಾಡೋದು ಅಡುಗೆ ಎಲ್ಲ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಮಾಡಿ ಮಾಡಿ ಕೊಡೋಳಂತೆ ಯಾಕೆ.
ಹ್ಞೂ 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 ಹ್ಞೂ
ಆ ಥರದ ಆ ಥರ ನಂಟಿದ್ದಾಗಲೇ ನಿಮಗೆ ಆ ಸಾವು ಅಂತಕ್ಕಂಥದ್ದು ಒಂದೇ ದಿನ ಒಂದೇ ಟೈಮು ಅದರಲ್ಲಿ ಹಾಕ್ತಕ್ಕಂಥದ್ದು ಆಗುತ್ತೆ.
ಹ್ಞೂ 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 ಓಕೆ ಓಕೆ ಸರ್.
ಅದು ಒಂದು ಹೇಳಬೇಕು ಅಂತಂದರೆ ಅವರಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಿ ಇರ್ತಕ್ಕಂಥ ಅನ್ಯೋನ್ಯ ದಾಂಪತ್ಯಕ್ಕೆ ಒಂದು ಉದಾಹರಣೆ ಇದು.
ಹ್ಞೂ ಹ್ಞೂ
ಅವರು ಅವ್ರು ಇಲ್ದಿದ್ರೂ ಸಹ ಆ ಅವ್ರ ನೆನಪಲ್ಲಿ ಬದುಕಿದ್ದಾರೆ ಅಂತಕ್ಕಂಥದ್ದು ಇದನ್ನು ತೋರಿಸುತ್ತೆ, ಅದು ತೋರಿಸುತ್ತೆ ಅದು.
Yes sir. ಹ್ಞೂ
ಅದಕ್ಕೋಸ್ಕರ ದ್ವಾರಕೀಶ್ ಅವರು ಹೋಗಿದ್ದಾರೆ, ವಿಧಿವಶರಾಗಿದ್ದಾರೆ, ಕೈಲಾಸವಾಸಿಗಳಾಗಿದ್ದಾರೆ, ವೈಕುಂಠವಾಸಿಗಳಾಗಿದ್ದಾರೆ ಅಂತ ನಾವು ಅಂದ್ಕೊಂಡು ಅಂದ್ಕೋಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅವರು ನಮ್ಮೆಲ್ಲರ ಹೃದಯದಲ್ಲಿದ್ದಾರೆ, ಚಿತ್ರಪ್ರೇಮಿಗಳ ಹೃದಯದಲ್ಲಿ ಶಾಶ್ವತವಾಗಿರ್ತಾರೆ.
ಹ್ಞೂ
ಕಾರಣ ಏನಂತಂದರೆ ಅದು ನೋಡೋದಕ್ಕಾಗಿ ಅವರ ಚಿತ್ರಗಳಿದೆ, ಸಾಕಷ್ಟು ಚಿತ್ರಗಳಿದಾವೆ. ಅವರು ಅವರು ಕಲಾವಿದರಾಗಿ ಒಂದು ಮುನ್ನೂರು ಚಿತ್ರಗಳ ನಟನೆ ಮಾಡಿದ್ದಾರೆ.
ಹೌದು ಸರ್, ನಿಜ. ಎಸ್ ಸರ್. ಬಬ್ಬ ಹ್ಞೂ
ಆ ಮುನ್ನೂರು ಚಿತ್ರಗಳಲ್ಲಿ ನಾವು ನೋಡ್ತಾ ಇದ್ದರೆ ಅವ್ರನ್ನ ನೋಡ್ಬೋದು ನಾವು. ಒಂದು ಚಿಕ್ಕ ಏನೋ ಒಂದು ಹದಿನೆಂಟು ಇಪ್ಪತ್ತು ವರ್ಷದ ವಯಸ್ಸಿಂದ ಹಿಡಿದು ಕೊನೆಯವರೆಗೂ ಅವ್ರು ಏನೇನು ಮಾಡಿದ್ದಾರೆ ಅಂತಕ್ಕಂಥದ್ದು ನಾವು ಅವ್ರ ಚಿತ್ರಗಳಿಂದ ನೋಡಿ ನೋಡ್ಬೋದು.
ಹ್ಞೂ correct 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 sir. White and black, colour picture ಎಲ್ಲ ಇದರಲ್ಲೂ ಮಾಡಿದ್ದಾರೆ ಅವ್ರು.
ಹೌದು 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 ಎಲ್ಲದರಲ್ಲೂ ಮಾಡಿದ್ದಾರೆ.
ನಿಜ. ಹಾಂ ಸರ್.
ಸೊ ಆಮೇಲೆ ಎಲ್ಲ ನಟರ ಜೊತೆನೂ ಒಳ್ಳೆ ನಂಟಿತ್ತು ಅವ್ರಿಗೆ.
ಎಸ್.
ಆ ನಂತರ ಅವರು ದ್ವಾ ಅಂಬರೀಷ್ ಅವ್ರ ಚಿತ್ರಗಳು ಮಾಡಿದ್ದಾರೆ.
ಹ್ಞೂ
ಅಂಬರೀಷ್ ಅವ್ರ ಚಿತ್ರ ನಮಗೆ ತಿಳಿದ ಮಟ್ಟಿಗೆ ಒಂದೇ ಜೈ ಕರ್ನಾಟಕ ಅಂತ ಹೇಳಿ ಒಂದು, ಶ್ರೀನಾಥ್ ಅವ್ರ ಜೊತೆಯಲ್ಲಿ ಹಲವು ಚಿತ್ರಗಳನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಶಂಕರ್ನಾಗ್ ಜೊತೆ ತುಂಬ ಚಿತ್ರಗಳನ್ನು ಮಾಡಿದ್ದಾರೆ.
ಹ್ಞೂ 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 ವಿಷ್ಣುವರ್ಧನ್ ಸರ್ ಜೊತೆ ಆಲ್ಮೋಸ್ಟ್ ಹೊಸಬ್ರಿಗೂ ತುಂಬ ಅವಕಾಶ ಕೊಟ್ಟಿದ್ದಾರೆ.
ಹೆಚ್ಚಿನ ಚಿತ್ರಗಳಂತಂದರೆ ವಿಷ್ಣುವರ್ಧನ್ ಸರ್ ಜೊತೆ ಮಾಡಿರೋದು ಅವ್ರ ಜೊತೆ. ಹಾಂ, ಹೊಸಬ್ರಿಗೆ ಅವಕಾಶ ಕೊಟ್ಟಿದ್ದಾರೆ, ಹೊಸಬ್ರಿಗೆ ಅವಕಾಶ ಕೊಟ್ಟಿದ್ದಾರೆ.
ಹಳೇ ಕಲಾವಿದ್ರ ಜೊತೆನೂ ಅವರು ಕೆಲಸ ಮಾಡಿದ್ದಾರೆ.
ಹಾಂ, ಮಾಡಿದ್ದಾರೆ. ಅವ್ರು ಹೆಂಗೆ ಅಂತಂದರೆ ಅದೇ ಕಲಾವಿದರಿಂದ ಮುನಿಸ್ಕೊಂಡಾಗ ಹೊಸಬ್ರು ಬರೋರು. ಅದು ಅವರ ಚಾಲೆಂಜ್.
ಅಂದರೆ ಚಾಲೆಂಜ್ ಅವ್ರಿಗೆ, ಏ ನೀನು ಸಿಗದಿದ್ರೆ ಸಿಗಲಿಲ್ಲ ಹೋಗೆ, ಹಾಂ ಹ್ಞೂ ನೀನು ಸಿಗದಿದ್ರೆ ನಾನು ಹುಟ್ಟಾಕ್ತೀನಿ ಹೋಗಂತ ಕರ್ಕೊಂಬಂದು ಮಾಡ ಅಂತ.
ಚಾ ಅದಕ್ಕೆ ಹೇಳೋದು ಚಾಲೆಂಜಿಂಗ್ ನಿರ್ಮಾಪಕ ಅಂತ ಅವ್ರನ್ನ. ಹಾಂ ಹಾಂ, ಆ ಕೋ ಹಂಗೇನ ಇದಲ್ಲ.
ಹಾಂ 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 ಹಾಂ
ಅವ್ರಿಗೆ ಏನಂತಂದರೆ ಈಗ ಸಿನಿಮಾ ಮಾಡ್ತಕ್ಕಂಥ ನಾನು ನನ್ನ ಕತೆ ಮೇಲೆ ನನಗೆ ಕತೆ ಮೇಲೆ ನನ್ನ ನಂಬಿಕೆ ಇದೆ.
ಹಾಂ
ಆ ಕತೆ ಮೇಲೆ ನಂಬಿಕೆ ಇದ್ದಾಗ ನಾನು ಏ ಈ ಹೀರೋನ ಇಟ್ಕೊಂಡು ಮಾಡ್ತೀನಿ, ಗೆಲ್ತೀನಿ, ಆ ಥರದ ಇದು.
ಹ್ಞೂ ಹ್ಞೂ ಈ ಥರ. ಓಕೆ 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 ಗೊತ್ತಾಯ್ತು. ಹಾಂ ಹಾಂ ಹಾಂ
ಆಮೇಲೆ ಕೆಲವು ಸಾರಿ ಹೇಳಬೇಕು ಅಂತಂದರೆ ಈಗ ನಾವು ಅವರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋದಲ್ಲೇ ಪೇಪರಲ್ಲಿ ಬಂದಿದ್ದ ವಿಚಾರಗಳನ್ನ ಮಾತಾಡ್ತೀವಿ ನಾವು.
ಎಸ್ ಎಸ್.
ಅವ್ರ ಮನಸ್ಥಿತಿ ಏನಿತ್ತು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಸಾರಿ ಅವರು ದ್ವಾರಕೀಶ್ ಅವರು ಈ ಇಳಿ ವಯಸ್ಸಿನಲ್ಲಿ ತಮ್ಮ ಪಶ್ಚಾತ್ತಾಪನ ವ್ಯಕ್ತಪಡಿಸಿದ್ದಾರೆ.
ಹ್ಞೂ ಹಾಂ
ನಾನು ವಿಷ್ಣು ಸಾರ್ ಜೊತೆ ಜಗಳ ಮಾಡ್ಕೋಬಾರ್ದಾಗಿತ್ತು, ಅವನು ನನ್ನ ಆಪ್ತ ಸ್ನೇಹಿತ, ಅವನು ಅವನು ಇಲ್ಲ ಅಂತಂದರೆ ನನಗೆ ಯಾವ ಒಂದು ಕತೆ ಕಲ್ಪನೆ ಬರ್ತಿರಲಿಲ್ಲ.
ಹ್ಞೂ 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 ಹ್ಞೂ
ಅಂಥ ಸುರದ್ರೂಪಿ ನಟ ಅವನು.
ಹ್ಞೂ
ಅವ್ನಿಗೆ ಅಷ್ಟೊಂದು ಮಾರ್ಕೆಟ್ ಇತ್ತು. ಯಾವತ್ತೂ ನನಗೆ <clears throat> ಕತೆ ಹೇಳೋ ದ್ವಾರಕೆ ಅಂತ ಒಂದಿನೂ ಫೋರ್ಸ್ ಮಾಡಲಿಲ್ಲ.
ಹ್ಞೂ
ನಾನು ಮಾಡ್ತೀನಿ ಅಂತಂದರೆ ಕಾಲ್ ಶೀಟ್ ಇಲ್ಲ ಅಂದಿಲ್ಲ ನನಗೆ. ಬೇರೆ ಸಮಯದಲ್ಲಿ ಎಲ್ಲ ನಡೀಬೇಕಾದಾಗ ಏನೋ ನಡೆದೋಗಿದ್ದಾವೆ, ಕೆಲವು ಮಾಡೋಕ್ಕಾಗದೇ ಇರ್ಬೋದು. ಆದರೆ ನಾನು ನನಗೆಲ್ಲೋ ಈಗೋ ಪ್ರಾಬ್ಲಮ್ ಇತ್ತು ಅನ್ಸುತ್ತೆ ನನಗೆ.
ಹ್ಞೂ ಹ್ಞೂ
ಅವನಿಗೆ ಕೊಡೋ ಮರ್ಯಾದೆ ನಾನು ಕೊಡಲಿಲ್ಲ ಅಂಥೇಳಿ ತಮ್ಮ ಇಳಿ ವಯಸ್ಸಿನಲ್ಲಿ ಸಂದರ್ಶನದಲ್ಲಿ ಅವ್ರು ತುಂಬ ಪಶ್ಚಾತ್ತಾಪ ಪಟ್ಕೊಂಡಿದ್ದಾರೆ.
ಹ್ಞೂ ಓಕೆ ಓಕೆ ಓಕೆ.
ಅವನು ವಿಷ್ಣುವರ್ಧನ್ ಸತ್ತಿಲ್ಲ, ಇನ್ನೂ ಬದುಕಿದ್ದಾರೆ, ನಾನು ನನ್ನ ನನ್ನ ಜೊತೆ ಮಾತಾಡ್ತಾನೆ ಅಂಥೇಳಿ ಕಣ್ಣೀರು ಹಾಕಿದ್ದಾರೆ ಅವ್ರ ಸಂದರ್ಶನದಲ್ಲಿ.
ಹ್ಞೂ ಹ್ಞೂ
ಆ ಥರದ ವ್ಯಕ್ತಿತ್ವ ಅಂದರೆ ಸಾಮಾನ್ಯವಾಗಿ ಮನುಷ್ಯನಿಗೆ ನಾನು ತಪ್ಪು ಮಾಡಿದ್ದೀನಿ ಅಂತಕ್ಕಂಥ ಅರಿವಾದಾಗ ಆ ಪಶ್ಚಾತ್ತಾಪದ ರೂಪದಲ್ಲಿ ತೋರಿಸಿದ್ರೆ ಅದಕ್ಕಿಂತ ಪ್ರಾಯಶ್ಚಿತ್ತ ದೊಡ್ಡದಿಲ್ಲ.
ಇನ್ನೇನಿಲ್ಲ ಸರ್, ನಿಜ ಸರ್, ಹೌದು.
ಆ ಥರದ್ದು ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಅವರ ಕುಟುಂಬಕ್ಕೆ ಆ ತಂದೆಯ ಸಾವನ್ನು ಅರಸ್ಕೊಳ್ತಕ್ಕಂಥ ಶಕ್ತಿ ಆ ಮಕ್ಕಳಿಗೆ ಕೊಡಲಿ. ಇವತ್ತು ಗಿರೀಶ್ ಚಿತ್ರರಂಗದಲ್ಲಿ ಚಿತ್ರಗಳನ್ನು ಮಾಡ್ತಾ ಇದ್ದಾರೆ ಅವ್ರ ಮಗ.
ಹ್ಞೂ.
ಅವ್ರು ಸಂತೋಷವಾಗಿರಲಿ ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.